ಆತು ಆತು.
ಇದೇ ತರ ಪ್ರತಿ ವರ್ಷ ರೈತರ ಕುಡಿಯ ನೀರಿನ ಅಭಾವ ಇಲ್ಲದ Thank you.
ಸಿರಿಗುಪ್ಪದ ನಮ್ಮ ತುಂಗಭದ್ರೆಯ ನದಿ ರಮಣೀಯ ದೃಶ್ಯ ಬಾಗಿನ ಅರ್ಪಿಸಿದೆವು ನಾನು ಮತ್ತು ನನ್ನ ಸ್ನೇಹಿತ ಶ್ರೀ ಲಕ್ಷ್ಮೀಕಾಂತ ಆರ್ ರವರಿಂದ. ಇಂತಿ ನಿಮ್ಮ ಮಾರೇಶ್ ಎಂ ಸಿ, ಪ್ರಕೃತಿಯ ಸಂರಕ್ಷಕರು ಹಾಗೂ ಸೇವಕರು. Thanks thanks friends. ದೃಶ್ಯ ನೋಡಿ ಆನಂದಿಸಿದ್ದಾರೆ. Thank you. ನಮ್ಮ ಕಾಂತ ಅವರು ತಮ್ಮ ಮೊಬೈಲ್ ಅಲ್ಲಿ ಸೆರೆ ಹಿಡಿಯುತ್ತಿದ್ದಾರೆ ದೃಶ್ಯ. ರೈತರಲ್ಲಿ ಮಂದಹಾಸ, ಹರ್ಷೋತ್ಸವ, ಸಂಭ್ರಮಾಚರಣೆಯಲ್ಲಿದ್ದ ರೈತರು. ತುಂಗಭದ್ರಾ ನಾಡಿನ ಜನತೆಗೆ ಸಂತೋಷ ಸಂಗತಿ ಇದಕ್ಕಿಂತ ಬಿಟ್ರೆ ಮತ್ತೇನಿಲ್ಲ. ಸೊ ಮಳೆರಾಯನ ವರ್ಣನ ಆರ್ಭಟದಿಂದ ಸೊ ತುಂಗಭದ್ರಾ ಮಾತೆ ತುಂಬಿ ಹರಿತಿರುವ ರಮಣೀಯ ದೃಶ್ಯ. ಧನ್ಯವಾದಗಳು. Thank you.